ರಾಜ್, ಇನ್ನೊಂದು ಎಲ್ಲಿ? ಟ್ರೋಲಿ ಬ್ಯಾಗ್ ಎಲ್ಲಿ? ಇನ್ನೂ ಎರಡಿತ್ತು, ಒಂದು ಚಿಕ್ಕದು ಇನ್ನೊಂದು ದೊಡ್ಡದಿತ್ತು. ಎಲ್ಲಿ ಎರಡು ಬಿಟ್ಟು ಬಂದ್ರಾ ನೀವು?
ಇಲ್ಲ ರಮ್ಯಾ, ಒಂದು ಬ್ಯಾಗ್ ಇದೆ, ಇನ್ನೊಂದು ಟ್ರೋಲಿ ಇದೆ ಅಷ್ಟೇ. ಎರಡು ಟ್ರೋಲಿ ಇಲ್ಲ. ನಾನೊಂದು ತಂದಿದ್ದೀನಿ ಆಲ್ರೆಡಿ, ಒಂದು ಟ್ರೋಲಿ, ಇನ್ನೊಂದು ಬ್ಯಾಗ್ ಇದೆ. ತರ್ತಾ ಇದ್ದಾನಲ್ಲಿ. ನಾನು ಅಲ್ಲಿ ಕಾರಲ್ಲೇ ಬಿಟ್ಟಿದ್ದೆ. ಇಲ್ಲ ತರ್ತೀನಿ ಸರ್ ಅಂತ ಅಂದ ಡ್ರೈವರು, ತರ್ತಾ ಇದ್ದಾನೆ.
ಓ ಹೌದಾ, ಓಕೆ ಓಕೆ. ಮತ್ತು ಟೈಮು, ಚೆಕ್ಕಿಂಗ್ ಟೈಮ್ ಎಷ್ಟು ರಾಜ್? ಆಲ್ರೆಡಿ ಟೈಮ್ ಆಗಿದೆ ಅಲ್ವಾ? ಮತ್ತೆ?
ಇನ್ನೂ 1 ಅವರ್ ಟೈಮ್ ಇದೆ ರಮ್ಯಾ, ನಡೆಯುತ್ತೆ. ನಿಧಾನಕ್ಕೆ ಹೋದ್ರೆ ನಡೆಯುತ್ತೆ, ಏನು ಅರ್ಜೆಂಟ್ ಇಲ್ಲ.
ಓ ಹೌದಾ, ಹಾಗಾದರೆ ಡ್ರೈವರ್ಗೆ ಹೇಳ್ಬಿಡಿ ಬೇಗ ಬ್ಯಾಗ್ ತಂದು ಇಟ್ಬಿಡಿ ಅಂತ ಹೇಳ್ಬಿಡಿ. ನಾವು ಒಳಗಡೆ ಹೋಗ್ಬಿಡೋಣ. ಸುಮ್ಮನೆ ಮತ್ತೆ ಅಲ್ಲಿ ಹೋಗಿ ಕೂಡೋಕ್ಕಾಗುತ್ತೆ, ಮತ್ತೇನು ಅಲ್ಲಿ ಹೋಗಿ ಕೂತ್ಬಿಟ್ರೆ ಆಯಿತು. ಸುಮ್ಮನೆ ಮತ್ತೆ ಹಾಗೆ ಹಿಂಗೆ ಲೇಟ್ ಆದರೆ ಕಷ್ಟ ಅದಕ್ಕೆ.
ಇಲ್ಲ, ತರ್ತಾ ಇದ್ದಾನೆ ಸರ್. ಅಲ್ಲಿ ಇಟ್ಟಿದ್ದೀನಿ ಬ್ಯಾಗ್ ನೋಡಿ. ಹಾಂ ಹಾಂ, ನೋಡಿದೆ ನೋಡಿದೆ. ಮನೆಗೆ ಹೋಗಿ ಹೇಳ್ಬಿಡು, ಏರ್ಪೋರ್ಟು ತಲುಪಿದ್ರಂತ ಹೇಳ್ಬಿಡು ಅತ್ತೆಗೆ ಮಾವನಿಗೆ. ಹಾಂ, ಹೇಳ್ತೀನಿ ಸರ್. ರಮ್ಯಾ, ಹೊಡೋಣವಾ? It's getting late ನೋಡು. ಅವ್ನು ಇಲ್ಲೇ ತಂದು ಕೊಡ್ಬೇಕಂದ್ರೆ ಒಂದು 15 ಮಿನಿಟ್ಸ್ ತೊಗೊಂಡ. ಇನ್ನು ನಾವು ಒಳಗಡೆ ಚೆಕ್ ಇನ್ ಆಗಿ ಎಲ್ಲ ಇದು ಮಾಡಿ ಪ್ರೊಸೀಜರ್ ಎಲ್ಲ ಇದು ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ತೊಗೊಳ್ತೀವಿ. ಬಾ ಹೋಗೋಣ, ಜನ ಬೇರೆ ತುಂಬ ಜನ ಇದ್ದಾರೆ ಈಗ, ಅದಕ್ಕೆ.
ಹಾಂ ನಡೀರಿ ಹೋಗೋಣ.
ರಮ್ಯಾ ಬಾ ಬೇಗ, ಟೈಮ್ ಆಗಿದೆ.
ಹಾಂ ರಾಜ್ ಬಂದೆ, ನೀವು ನಡೀರಿ ಬಂದೆ. ರಾಜ್ ಬೇಗ ಬನ್ನಿ.
ಹಾಂ ಹಾಂ, ಬಂದೆ ಬಂದೆ.
ವಾವ್ ರಾಜ್, ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವಾ? ಸಖತ್ತಾಗಿ ಕಾಣಿಸುತ್ತೆ ಮೇಲಿಂದ ಎಲ್ಲ ನೇಚರೆಲ್ಲ ನೋಡಿ ಎಷ್ಟು ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇದೆ ಕೆಳಗಡೆ ಎಲ್ಲ.
ಹೌದು ರಮ್ಯಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಆಫೀಸ್ ವರ್ಕ್ ಮೇಲೆ ಎಷ್ಟು ಸರಿ ಹೋದ್ರೂ ಇವ ಏನೋ ಫಸ್ಟ್ ಟೈಮೇ ಫ್ಲೈಟಲ್ಲಿ ನಾನು ಕೂಡ್ತಾ ಇದ್ದೀನೇನೋ ಅಂತಲೇ ಫೀಲ್ ಆಗುತ್ತೆ. ಮೇಲೆ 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 ಹೋದಂಗೆಲ್ಲ ಇಷ್ಟು ಚಿಕ್ಕ ಚಿಕ್ಕದಾಗಿ ಕಾಣಿಸುತ್ತಲ್ವ, ತುಂಬ ಚೆನ್ನಾಗಿ ಅನಿಸುತ್ತೆ ನೇಚರ್ ಎಲ್ಲ. ನಿಜವಾಗ್ಲೂ ಆ ಕ್ಲೌಡು ಸಮೀಪನೇ ಬಂದಂಗಾಗುತ್ತೆ. ಯಪ್ಪಾ ದೇವ್ರೇ, ತುಂಬ ಚೆನ್ನಾಗಿರುತ್ತೆ.
ಹೌದು, ನನಗೂ ಹಾಗೆ ಅನಿಸುತ್ತೆ. ನಾನು ಹೋಗಿದ್ದೀನಿ ಫ್ಲೈಟಲ್ಲಿ, ಬಟ್ ನಾನು ಯಾವಾಗಲೇ ಮತ್ತೆ ಫ್ಲೈಟ್ ಹತ್ತಬೇಕಾದ್ರೆ ಇದೇ ಫಸ್ಟ್ ಟೈಮ್ ಏನೋ ಅಂತ ಫೀಲ್ ಆಗಿ ಅಷ್ಟು ಎಕ್ಸೈಟ್ಮೆಂಟ್ ಅನಿಸುತ್ತೆ ನನಗೆ. ಈ ಬಸ್ಸಲ್ಲಾದರೆ ಇಲ್ಲ ಕಾರಲ್ಲಾದರೆ ಡೈಲಿ ಹೋಗೋದು ಬರೋದು ನಾವು ಮಾಡೇ ಮಾಡ್ತೀವಿ, ಬಟ್ ಇದರಲ್ಲಂತೂ ಡೈಲಿ ನಾವು ಹೋಗೋದೇ ಇಲ್ಲ ಅಲ್ವಾ? ನಾ ಯಾವಾಗಲೇ ಬಂದರೂ ಫಸ್ಟ್ ಟೈಮ್ ಬರ್ತಾ ಇದ್ದೀನೇನೋ ಅಂತಲೇ ಫೀಲ್ ಆಗುತ್ತೆ ನನಗೆ, ಅಷ್ಟು ಖುಷಿ ಆಗುತ್ತೆ.
ಹೌದು ರಮ್ಯಾ, ಸೇಮ್ ನನಗೂ ಹಂಗೆ ಅನಿಸುತ್ತೆ.
ಉಸ್ಸಪ್ಪ, ಎಲ್ಲಿ ಬೆಂಗಳೂರಿಂದ ದೆಹಲಿಗೆ ಅಲ್ಲಿ ಇಳ್ಕೊಂಡು ಅಲ್ಲಿಂದ ಇಲ್ಲಿ ಬಂದು ಫ್ಲೈಟ್ ಚೇಂಜ್ ಮಾಡೋದ್ರೊಳಗಡೆ ಸಾಕು ಸಾಕಾಗೋಯ್ತು ರಾಜ್. ಮಮ್ಮಿ ಕಾಲ್ ಮಾಡಿದರು, ನಾನು ರಿಸೀವೇ ಮಾಡಿಲ್ಲ. ನನಗೆ ಯಾವಾಗ ರೂಮಿಗೆ ಬಂದು ನಾನು ಇಳ್ಕೊತೀನೋ ಅನಿಸ್ಬಿಟ್ಟಿತ್ತು. ಏರ್ಪೋರ್ಟಲ್ಲಿ ಇರಬೇಕಾದ್ರೆ ಕಾಲ್ ಮಾಡಿದರು ನನಗೆ, ವಾಪಸ್ ನಾನು ಕಾಲೇ ಮಾಡಿಲ್ಲ ಅವ್ರಿಗೆ.
ರಿಸೀವ್ ಮಾಡಿ ಹೇಳ್ಬೇಕು ತಾನೆ ನಾವು ಈಗ ಬಂದಿದ್ದೀವಿ ಅಂತ. ಏನಾಗ್ತಿತ್ತು, ಅವ್ರು ಗಾಬರಿ ಆಗಲ್ವಾ ಸುಮ್ಮನೆ?
ಹಾಂ ಈಗ ಹೇಳ್ತೀನಿ ರಾಜ್, ಕಾಲ್ ಮಾಡ್ತಾಯಿದ್ದೀನಿ. ಹ್ಞೂ ರಿಂಗ್. ಹಾಂ ಹಲೋ ಮಾಮ್, ನಾವು ಈಗ ಬಂದು ಜಸ್ಟ್ ರೂಮ್ಗೆ ರೀಚ್ ಆದ್ವಿ. ಹಾಂ ಹಾಂ, ನಾನು ನೀನು ಕಾಲ್ ಮಾಡಿದಾಗ ನಾನು ಅಲ್ಲೇ ಏರ್ಪೋರ್ಟಲ್ಲಿದ್ದೆ, ಸೊ ಹಂಗಾಗಿ ನಾನು ರಿಸೀವ್ ಮಾಡಲಿಲ್ಲ. ಅದಕ್ಕೆ ರೂಮಿಗೆ ಬಂದೆ ಕಾಲ್ ಮಾಡಿದ್ರು ಆಯ್ತಂತ ನಾನು ಸುಮ್ಮನೆ ಬಿಟ್ಟು ಇದ್ದೆ. ಈಗ ಜಸ್ಟ್ ಬಂದು 5 ಮಿನಿಟ್ಸ್ ಆಯ್ತು ನೋಡು, ಇವಾಗ ಬಂದ್ವಿ. ಹಾಂ ಇನ್ನೂ ಇಲ್ಲ, ಊಟ ಇನ್ನೂ ಇಲ್ಲ, ಇವಾಗ ಮಾಡಬೇಕು. ಹಾಂ ಹಾಂ, ನಿಮ್ಮದು? ಓಕೆ ಓಕೆ, ಹ್ಞೂ ಹ್ಞೂ ಬಾಯ್. ಹ್ಞೂ ಗುಡ್ ನೈಟ್.
ರಮ್ಯಾ, ನಿಂಗೆ ರೂಮ್ ಹೆಂಗೆ ಅನಿಸ್ತು? ಇಷ್ಟ ಆಯ್ತಾ ನಿನಗೆ? ಹೋಟೆಲು ಹೆಂಗಿದೆ?
ತುಂಬ ಚೆನ್ನಾಗಿದೆ ರಾಜ್. ನೋಡಿ ಅಲ್ಲಿ ವಿಂಡೋ ಹತ್ರ ವ್ಯೂಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ತುಂಬ ಒಳ್ಳೆ ಹೋಟೆಲ್ನೇ ಸೆಲೆಕ್ಟ್ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ. ಉಳ್ಕೊಳ್ಳೋಕ್ಕೆ ತುಂಬ ನೀಟಾಗಿದೆ, ಕ್ಲೀನಾಗಿದೆ, ತುಂಬ ಚೆನ್ನಾಗಿದೆ.
ಸರಿ ಸರಿ, ಆಲ್ರೆಡಿ ಲೇಟ್ ಆಗಿದೆ. ಡಿನ್ನರ್ ಹೋಗ್ಬಿಡೋಣ. ಡಿನ್ನರ್ ಮುಗ್ಸ್ಕೊಂಬಂದು ನಾವು ರೆಸ್ಟ್ ಮಾಡೋಣ. ರೆಸ್ಟ್ ಮಾಡಿ ಬೆಳಿಗ್ಗೆ ಔಟ್ ಸೈಡ್ ಹೋಗೋಣ, ಓಕೆನಾ? ಇವಾಗ ನಡಿ, ಫ್ರೆಶ್ ಅಪ್ ಆಗಿ ಬೇಗ ಕ್ವಿಕ್ಕಾಗಿ ನಾವು ಊಟಕ್ಕೆ ಹೋಗ್ಲೇಬೇಕು ಇವಾಗ. ನಡಿ ರಮ್ಯಾ, ಹೇಳು, ಬೇಗ ಹೇಳು.
ಓಕೆ ರಾಜ್, ಓಕೆ ಓಕೆ, ಹೋಗೋಣ. ನಾವು ಏನು ಹೋಗಿಲ್ಲ ಅಂದರೆ ಇಷ್ಟು ಬೇಗ ಎಲ್ಲ ಊಟ ಖಾಲಿ ಆಗಲ್ಲ, ಇರಿಪಾ.
ರಮ್ಯಾ, ಊಟ ಖಾಲಿ ಆಗಲ್ಲಮ್ಮ, ಅಲ್ಲಿ ಟೈಮ್ ಇರುತ್ತೆ ಇಷ್ಟು. ಅದಕ್ಕೆ ಅವರು ಬೇಗ ಬನ್ನಿ ಸರ್ ಅಂತ ಹೇಳಿದ್ರು. ನಾನು ಬರ್ಬೇಕಾದ್ರೆ ಕೇಳ್ಕೊಂಡೆ ಬಂದೆ, ಅದಕ್ಕೆ ಹೇಳಿದೆ.
ಓ ಹೌದಾ, ಸರಿ ಹಂಗಾದ್ರೆ ಹೋಗೋಣ ನಡೀರಿ.
ಬಾ ಬೇಗ ರಮ್ಯಾ.
ವಾವ್, ಎಷ್ಟು ಚೆನ್ನಾಗಿದೆ ವ್ಯೂಸು. ನೈಟ್ ಸಹ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹೊರಗಡೆ ಎಲ್ಲ ವ್ಯೂಸ್ ಒಂಥರ ಲೈಟು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ರಮ್ಯಾ ಬಾ.
ಹಾಂ ಹಾಂ, ಬಂದೆ ರಾಜ್, ಬಂದೆ. ಮರುದಿನ ಬೆಳಿಗ್ಗೆ.
ರಮ್ಯಾ, ಕಣ್ಬಿಡ್ತೀನಿ ನೋಡಿ ಇವಾಗ ಎಷ್ಟು ಸಖತ್ತಾಗಿದೆ ನೋಡಿ ರಮ್ಯಾ, ಎಷ್ಟು ಸಖತ್ತಾಗಿದೆ. ಹೆಂಗನ್ನಿಸ್ತು ನಿನಗೆ?
Wow, so excited, I am so excited. Wow, ಎಷ್ಟು ಚೆನ್ನಾಗಿದೆ. ನನಗಂತೂ ತುಂಬ ತುಂಬಾ ಖುಷಿ ಆಗ್ತಿದೆ. ವಾ, ಸ್ನೋಫಾಲು, ಅಯ್ಯೋ ದೇವ್ರೆ, ನನಗೊಂಥರ ಸ್ವರ್ಗ ಸ್ವರ್ಗನೇ ನೋಡ್ದಂಗೆ ಅನಿಸ್ತಾ ಇದೆ ರಾಜ್. ಎಷ್ಟು ಚೆನ್ನಾಗಿದೆ ಈ ಪ್ಲೇಸು.
ನೀನು ಇಷ್ಟಪಡ್ತೀಯಾ ಅಂತ ನನಗೆ ಗೊತ್ತಿತ್ತು, ಅದಕ್ಕೆ ಈ ಪ್ಲೇಸಿಗೆ ಕರ್ಕೊಂಬಂದೆ. ನಿನ್ಗೆ ಇಷ್ಟ ಆಯ್ತಲ್ವಾ?
ಇಷ್ಟ ಅಂತ ಕೇಳ್ತಿದ್ದೀರಲ್ಲ, ತುಂಬಾ ಇಷ್ಟ ಆಯ್ತು ನನಗೆ. ಬನ್ನಿ, ಒಂದೆರಡು ಸೆಲ್ಫಿ ಫೋಟೋ ಎಲ್ಲ ತೆಗಿಯೋಣ ಬನ್ನಿ. ಆ ಸೈಡ್ ಹೋಗೋಣ ಬನ್ನಿ, ಅಲ್ಲಿ ಸ್ನೋ ಎಷ್ಟು ಚೆನ್ನಾಗಿದೆ, ಅಲ್ಲಿ ಫೋಟೋಸ್ ಇನ್ನೂ ಚೆನ್ನಾಗಿ ಬರುತ್ತೆ. ಬನ್ನಿ ರಾಜ್.
ಹಾಂ ಹಾಂ, ಹೋಗೋಣ ಹೋಗೋಣ, ತಡಿ ತಡಿ.
ನೀವು ಕ್ಯಾಪ್ ಹಾಕೊಳ್ಳಿ, ತುಂಬಾ ಚಳಿ ಇದೆ ಇಲ್ಲಿ, ಹಾಕೊಳ್ಳಿ ಕ್ಯಾಪು.
ನನಗೆ ನಡೆಯುತ್ತೆ, ಏನಾಗಲ್ಲ, ನಡಿ ಹೋಗೋಣ. ಇಲ್ಲ ಇರು, ಇಲ್ಲೊಂದು ಸೆಲ್ಫಿ ತಗೊಂಡು ಆಮೇಲೆ ಆ ಸೈಡ್ ಹೋಗೋಣ, ಓಕೆನಾ?
ಹ್ಞೂ ಹ್ಞೂ ಓಕೆ, ಬೇಗ ತಗೊಳ್ಳಿ, ಮತ್ತೆ ಆ ಸೈಡ್ ಹೋಗೋಣ.
ಬಾ ರಮ್ಯಾ, ಹೋಗೋಣ.
ಇರಿ ಇರಿ, ಹಿಂಗೆ ಒಂದು ಸೆಲ್ಫಿ ತೆಗೆದ್ಬಿಡಿ ಪ್ಲೀಸ್.
ಅಯ್ಯೋ, ನಿಮ್ದು ಹುಡುಗಿರ್ದೊಂದು ಯಾವಾಗಲೂ ಫೋಟೋ ತೆಗೀರಿ ಸೆಲ್ಫಿ ತೆಗೀರಿ, ಫೋಟೋ ತೆಗೀರಿ ಸೆಲ್ಫಿ ತೆಗೀರಿ, ಇದ್ದೇ ಆಗೋಯ್ತು ನಿಮ್ಮದು.
ಅಯ್ಯೋ, ಮತ್ತೆ ಈ ಥರ ಪ್ಲೇಸಿಗೆ ಯಾಕೆ ಬಂದಿರ್ತೀವಿ ನಾವು? ಫೋಟೋ ತಕ್ಕೊಳಕ್ಕೆ ತಾನೇ. ಮತ್ತೆ ಎಲ್ಲಿ ಹೋಗಿರ್ತೀವಿ? ಚೆನ್ನಾಗಿರೋ ಪ್ಲೇಸಲ್ಲಿ ಫೋಟೋ ತಗೋಬೇಕು ರಾಜ್. ನಿಮ್ಗೇನು ಗೊತ್ತು? ಏನು ಗೊತ್ತಾಗಲ್ಲ ನಿಮಗೆ, ತೆಗೀರಿ ಸುಮ್ಮನೆ.
ರಮ್ಯಾ ಸ್ಮೈಲ್.
ಚೆನ್ನಾಗಿ ಬಂತ ರಾಜ್? ಇನ್ನೊಂದೆರಡು ತೆಗೀರಿ.
ಒಂದು ನಿಮಿಷ ಇರು. ಹಲೋ, ಎಕ್ಸ್ಕ್ಯೂಸ್ ಮೀ, ಒಂದು ಫೋಟೋ ಪ್ಲೀಸ್.
ಓಕೆ ಸರ್, ಕೊಡಿ ಕೊಡಿ.
ಹ್ಞೂ, ನೀವು ಕನ್ನಡದವ್ರೇನಾ? ನಾವು ಕನ್ನಡದವ್ರೇನೆ. ಒಂದು ಫೋಟೋ ತೆಗೆದುಕೊಡಿ ಪ್ಲೀಸ್.
ಓಕೆ ಸರ್, ಅದರಲ್ಲೇನಿದೆ, ತೆಗಿತೀನಿ ಕೊಡಿ.
ಹಾಂ, ಇವಾಗ ತೆಗೀರಿ.
ಹಾಂ ಆಯಿತು ಸರ್. ಮತ್ತೆ ಏನು ಮತ್ತೆ ತೆಗಿಲ್ಲ ಬೇರೆ?
ಹಾಂ, ಈಗೊಂದು ತೆಗೀರಿ.
ಹಾಂ okay sir, okay okay.
Thank you, thank you, thank you so much photo ತೆಗೆದುಕೊಟ್ಟಿದ್ದಕ್ಕೆ.
Raj ನಡೀರಿ ಹೋಗೋಣ, ಆ ಪ್ಲೇಸ್ಗೆ ಹೋಗೋಣ, ಒಂದೆರಡು ಫೋಟೋ ತೆಗಿಯೋಣ. ತೆಗೆದು ಆಮೇಲೆ ನಂಗೆ ಹೊಟ್ಟೆ ತುಂಬ ಹಸಿತಾ ಇದೆ, ಈ ಚಳಿಗೆ ನಂಗೆ ಟೀ ಕಾಫಿನೂ ಕುಡಿಬೇಕು ಅನಿಸ್ತಾ ಇದೆ. ಹೋಟ್ಲಿಗೆ ಹೋಗೋಣ, ಓಕೆನಾ? ಆಲ್ರೆಡಿ ಇವಾಗ 2:30 ಈಗ, ಅದಕ್ಕೆ ಹೋಗೋಣ. ಮತ್ತೆ ಬೇಕಾದರೆ ಈವ್ನಿಂಗ್ ಟೈಮ್ ಬರೋಣ, 5 ಗಂಟೆ ಟೈಮಲ್ಲಿ ಬರೋಣ.
ಹೋ ಹೋ, ಪ್ರೇಮ ಕಾಶ್ಮೀರ, ಕಾಶ್ಮೀರದಲ್ಲಿ ಬೇಲೂರ ಬಾಲೆ, ಕೈಲಾಸದಲ್ಲಿ ಮೈಸೂರ ಮಲ್ಲೆ, ಈ ಪ್ರೇಮ ಕಾಮದ ತುಂಬ ಗಂಧರ್ವ ಕೋಗಿಲೆ ಇಂಪು, ಶೃಂಗಾರ ಸೀಮೆಯ ತುಂಬ ಗಂಧರ್ವ ಕೋಗಿಲೆ ಇಂಪು, ಈ ಚಂದನ.
<laughs> ಇದು ಕಾಶ್ಮೀರ ಅಲ್ಲ ರಾಜ್, ಇದು ಮನಾಲಿ.
ಮನಾಲಿ ಆದ್ರೇನು, ಕಾಶ್ಮೀರ ಆದ್ರೇನು, ಅನ್ನೋರು ಹಾಡು ಹಾಡೋಕ್ಕೆ ಈ ಪ್ಲೇಸು ಆ ಪ್ಲೇಸು ಅಂತ ಏನಾದರೂ ಇದೆಯಾ? ಇಲ್ಲ ಅಲ್ವಾ?
ಅದು ನಿಜಾನೇ. ಅಣ್ಣವ್ರ ಹಾಡಂದ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಒಂದು ಕೇಳಿದ್ರೆ ಹಂಗೆ ಕೇಳ್ತಾನೇ ಇರ್ಬೇಕನ್ನಿಸುತ್ತೆ. ನಮ್ಮ ಕನ್ನಡ ಹಾಡಂದ್ರೆ ಅದೇ ರೀತಿನೇ, ಅಷ್ಟು ಚೆನ್ನಾಗಿರುತ್ತೆ ನಮ್ಮ ಕನ್ನಡ ಹಾಡೆಲ್ಲ.
ಹೌದು, ಮತ್ತೆ ನಮ್ಮ ಕನ್ನಡದ ಹಾಡಂದ್ರೇ ಹಾಗೆ ಎಷ್ಟು ಚೆನ್ನಾಗಿರುತ್ತೆ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿರುತ್ತೆ ಕೇಳೋಕ್ಕೆಲ್ಲ. ಈ ಹಾಡು ಅಷ್ಟೇ ಅಲ್ಲ, ಎಲ್ಲ ಹಾಡು ಅಷ್ಟೇ ಚೆನ್ನಾಗಿರುತ್ತೆ. ನಮ್ಮ ಕನ್ನಡದ ಹಾಡುಗಳು ಎಲ್ಲ ಎಲ್ಲ ಸಿನಿಮಾದ ಹಾಡು ಅಷ್ಟೇ ಚೆನ್ನಾಗಿರುತ್ತೆ, ಕೇಳಿದರೆ ಕೇಳ್ತಾನೇ ಇರ್ಬೇಕನ್ಸುತ್ತೆ.
ಹೌದು, ನಿಜಾನೇ, ತುಂಬ ಚೆನ್ನಾಗಿರುತ್ತೆ ನಮ್ಮ ಕನ್ನಡದ ಹಾಡುಗಳೆಲ್ಲನೂ ಅಷ್ಟೇ ಅರ್ಥಪೂರ್ಣವಾಗಿರುತ್ತೆ. ಆ ಸಾಹಿತ್ಯ, ಆ ಸಂಗೀತ ತುಂಬ ಚೆನ್ನಾಗಿರುತ್ತೆ.
ಹೌದು ಹೌದು, ನಿಜಾನೇ. ಹಾಂ, ನಡಿ ಹೋಗೋಣ ಇವಾಗ ಹೋಟೆಲ್ಗೆ ಹೋಗೋಣ. ಏನಾದರೂ ತಿನ್ನು, ಸ್ವಲ್ಪ ಲೇಟಾಗಿದೆ ಟೈಮ್, ಆಲ್ರೆಡಿ ಲಂಚ್ ಟೈಮ್ ಇದು. ನೀನು ಏನಾದರೂ ತಿನ್ನು, ಕುಡಿ, ನಿನ್ಗೇನು ಇಷ್ಟನೋ ಅದು ಇದು ಮಾಡ್ಬಾ, ನಡಿ ಹೋಗೋಣ.
ನಡೀರಿ ಹೋಗೋಣ ರಾಜ್.
ಬಾ ರಮ್ಯಾ ಬಾ. ಏನು ರಮ್ಯಾ, ಇವಾಗಲೂ ಕ್ಯಾಪ್ ಹಾಗೆ ಹಾಕೊಂಡಿದ್ಯಾ?
ಹೌದು ರಾಜ್, ನನಗಂತೂ ಚಳಿ ತಡೆಯೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಚಳಿ ಇದೆ ಇಲ್ಲಿ. ಅದಕ್ಕೆ ನಾನು ತೆಗ್ದೇ ಇಲ್ಲ. ನೀವು ಹಾಕು ಅಂದ್ರೂ ಹಾಕೊಂಡೇ ಇಲ್ಲ. ಏನಪ್ಪ ನಿಮ್ಮ ಬಾಡಿ ತುಂಬಾ, ನನಗಂತೂ ಚಳಿ ತಡೆಯೋಕ್ಕಾಗ್ತಾ ಇಲ್ಲಪ್ಪ.
ಈಗ ಏನು ತಗೋತೀಯಾ ತಿನ್ನಕ್ಕೆ? ಏನು ಬೇಕು ಹೇಳಿ ನಿಂಗೆ?
ನನಗೆ ಊಟ ಆಮೇಲೆ, ಈಗ ನನಗೆ ಮೊದಲು ಕಾಫಿನೋ ಟೀನೋ ನನಗೆ ಬೇಕೇ ಬೇಕು. ಈ ಚಳಿಗೆ ನಂಗೆ ಬಿಸಿ ಬಿಸಿಯಾಗಿ ಏನೋ ಕುಡಿಬೇಕು ಅನ್ನಿಸ್ತಾ ಇದೆ. ನನಗೆ ಟೀ ಆದರೂ ಓಕೆ, ಕಾಫಿ ಆದರೂ ಓಕೆ, ಮೊದಲು ಅದನ್ನ ಹೇಳಿ, ಆಮೇಲೆ ಊಟ.
ಓಕೆ ಓಕೆ, ಟೀ ತಗೋ ರಮ್ಯಾ, ಟೀ ತಗೋ. ಇಲ್ಲಿ ಸಖತ್ತಾಗಿ ಮಾಡ್ತಾರೆ ಟೀ ಅಂತ ಹೇಳಿದ್ದ ನನ್ನ ಫ್ರೆಂಡು, ಅದಕ್ಕೆ ಇಲ್ಲೇ ಬಂದೆ. ಆಹಾ, ಏನು ಸಖತ್ತಾಗಿದೆ ರಮ್ಯಾ ಟೀ. ಆಹಾ, ಟೀ ಅಂತೂ A1 ಇದೆ ರಮ್ಯಾ, ನೀನು ಟೇಸ್ಟ್ ಮಾಡಿ ನೋಡು. ಈ ಚಳಿಗೆ ಈ ಬಿಸಿ ಬಿಸಿಯಾದ ಟೀ ಸಖತ್ ಕಾಂಬಿನೇಷನ್, ನೋಡಬೇಕಾದ್ರೆ ನೀನು ಕುಡಿದು.
ಆಹಾ, ನಿಜವಾಗ್ಲೂ ನೀವು ಹೇಳಿದ್ದು 100ಕ್ಕೆ 100 ಸತ್ಯ ರಾಜ್. ತುಂಬಾ ಚೆನ್ನಾಗಿದೆ ಟೀ, ನಿಜವಾಗ್ಲೂ ಚೆನ್ನಾಗಿದೆ. ನನಗೆ ಏನಂದರೆ ಇದು ಕಪ್ಪಲ್ಲಿ, ಈ ಥರ ಕಪ್ಪಲ್ಲಿ ನಂಗೆ ಕುಡಿದು ರೂಢಿ ಇಲ್ಲ. ಕಪ್ಪಲ್ಲಿ ಹೇಳಬೇಕಾಗಿದ್ದು ನೀವು, ತುಂಬಾ ಚೆನ್ನಾಗಿದೆ.
ಅವರು ಟೀ ಕಪ್ಪಲ್ಲೇ ಕೊಡ್ತೀನಿ ಅಂತಂದರು, ಆದರೆ ನಾನೇ ಬೇಡ ಅಂತಂದೆ. ಬಟ್ ಈ ಥರ ಈ ಚಳೀಲಿ ಈ ಥರ ಕಪ್ಪಲ್ಲಿ ಕುಡಿಯೋ ಮಜಾನೇ ಬೇರೆ, ನಿನ್ಗೆ ಗೊತ್ತಾಗಲ್ಲ, ನೀನು ಕುಡಿ ನೀನು ಮೊದಲು.
ಹಾಂ, ಹೋಗಲಿ ಬಿಡಿ, ಒಂದೊಂದು ಟೈಮ್ ಏನು ಮಾಡೋಕ್ಕಾಗುತ್ತೆ. ಬಟ್ ಟೀ ಅಂತೂ A1 next level ಇದೆ ರಾಜ್, ತುಂಬಾ ಸಖತ್ತಾಗಿದೆ. ನನಗಂತೂ ಈ ಚಳಿಗೆ ಈ ಬಿಸಿ ಬಿಸಿಯಾದ ಟೀ, ಆಹಾ. ನಿಮ್ಮಲ್ಲೂ ಯಾರೇ ನನ್ನ ಥರ ಟೀ ಲವರ್ ಇದ್ದರೆ ಕಮೆಂಟ್ ಮಾಡಿರಿ. ನನಗಂತೂ ಈ ಥರ ಚಳಿಗೆ ಬಿಸಿ ಬಿಸಿ ಟೀ ಅಂದ್ರೆ ಭಾಳ ಇಷ್ಟ ರೀ. ನಿಮ್ಮಲ್ಲೂ ಯಾರ್ಯಾರ ಇದ್ದರೆ ಕಮೆಂಟ್ ಮಾಡಿರಿ ನೋಡೋಣ.
5 ನಿಮಿಷಗಳ ನಂತರ. ರಮ್ಯಾ ರಮ್ಯಾ ಇಲ್ಲಿ ಬಾಯಲ್ಲಿ ನೋಡಿ ಬಾ, ಇಲ್ಲಿ ಎಷ್ಟು ಚೆನ್ನಾಗಿದೆ, ಇಲ್ಲಿ ಫೋಟೋಸ್ ಎಲ್ಲ ಚೆನ್ನಾಗಿ ಬರುತ್ತೆ, ಬಾ ಇಲ್ಲಿ. ಹಾಂ, ಈ ಥರ ಒಂದು ಫೋಟೋ ತೆಗೀರಿ. ಹಾಂ, ಚೆನ್ನಾಗಿ ಬಂತಾ? Okay, thank you. ಹೌದು ಸರ್, ಚೆನ್ನಾಗಿ ಬಂದಿದೆ, ತಗೊಳ್ಳಿ.
ಹಾಂ, ಈಗೊಂದು ತೆಗೀರಿ ಪ್ಲೀಸ್ ಬ್ರೋ.
Thank you brother, thank you so much.
It's okay, it's okay sister. ಆಗಲೇ ಕ್ಯಾಪ್ ಹಾಕೊಂಡಿರ್ಲಿಲ್ಲ, ಇವಾಗ ಮತ್ತೆ ಹಾಕೊಂಡ್ಯಾ?
ಅದು ಬರೇ ಕ್ಯಾಪಲ್ಲೇ ಫೋಟೋ ಬಂದಿತ್ತು ರಾಜ್, ಅದಕ್ಕೆ ಒಂದೆರಡು ತೆಗೆದು ಅಷ್ಟು ಚಳಿ ಆದರೂ ಒಂದೆರಡು ಪಿಕ್ಕಲ್ಲಿ ಇರಲಿ ವಿತೌಟ್ ಕ್ಯಾಪ್ ಅಂತ ಫೋಟೋ ತೆಗೆಸ್ಕೊಂಡೆ. ಇವಾಗ ಈ ಮನೆ ಮುಂದೆ ಒಂದು ಈ ರೀತಿ ನನ್ನ ಫೋಟೋ ತೆಗೀರಿ ಪ್ಲೀಸ್.
ಓಹೋ, ನಿಮ್ಮದು ಹುಡುಗಿದ್ದು ಈ ಥರ ಎಲ್ಲ ಯೋಚನೆ ಇರುತ್ತೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಕ್ಯಾಪಲ್ಲಿ ಇದ್ದರೆ ಅದೇ ಫೋಟೋ, ವಿತೌಟ್ ಕ್ಯಾಪು. ಅಯ್ಯಯ್ಯೋ ದೇವ್ರೇ ರಾಮ. ಹ್ಞೂ, ತೆಗ್ದಿದ್ದೀನಿ. ಈಗ ನೆಕ್ಸ್ಟ್ ಎಲ್ಲಿ ಹೋಗೋಣ? ಈಗ ಪ್ಲೇಸ್ ಎಲ್ಲ ನೋಡಿದ್ದಾಯಿತು, ಈಗ ಟೈಮು ಆಗಕ್ಕೆ ಬಂತು, ಇವಾಗ ಹೋಗೋಣ?
ಹೋಗೋಣ ರಾಜ್, ಮತ್ತೆ ನಾಳೆ ಬರೋಣ, ಓಕೆನಾ? 1-2-3 ಡೇಸ್ ಅಷ್ಟು ಇದು ಮಾಡಿದ್ದೀವಲ್ಲ, ಮುಂದೆ ನಾವು ಎಲ್ಲಿ ಕೇರಳಕ್ಕೆ ಹೋಗಬೇಕು, ಕೇರಳ ಪ್ಲ್ಯಾನ್ ಇದೆ ಅಲ್ವಾ? ಸೊ ಅಲ್ಲೇ ಆ ಕಡೆ ಹೋಗ್ಬಿಡೋಣ, ಅಲ್ಲಿ ಹೋಗಿ ಹಂಗೆ ಹೋಗೋಣ. ಮತ್ತು ನಂದು ಇನ್ನೂ ಒಂದೆರಡು ಪ್ಲೇಸ್ ಇತ್ತು, ಬಟ್ ಇವಾಗ ಈ ಸದ್ಯಕ್ಕಾಗಲ್ಲ, ಈಗ ಶಾರ್ಟ್ ಟೈಮ್ ಇದೆ, ಆಗಲ್ಲ. ನೆಕ್ಸ್ಟ್ ಟೈಮ್ ಮತ್ತೆ ಯಾವಾಗಾದರೂ ನಾವಿಬ್ಬರು ಫ್ರೀ ಆದಾಗ ಬರೋಕ್ಕಾಗುತ್ತೆ, ಬರ್ಬೋದಲ್ವಾ?
ಹ್ಞೂ, ಶ್ಯೂರ್. ನಾವು ನೆಕ್ಸ್ಟ್ ಮತ್ತೆ ಯಾವಾಗಾದರೂ ಫ್ರೀ ಆದಾಗ. ಇವಾಗ ಮದುವೆ ಇದರಲ್ಲಿ ಮದುವೆ ಗಡ್ಬಿಡಿಲಿ ರಜಾ ತೊಗೊಂಡಿದ್ದೀವಿ, ಈಗ ಅವ್ರು ಜಾಸ್ತಿ ಕೊಡಲ್ಲ, ಅದಕ್ಕೆ ಇವಾಗ ಇಷ್ಟೇ ಇರಲಿ. ಮತ್ತೆ ಮುಂದೆ ಸ್ವಲ್ಪ ದಿನ ಹೋದ್ಮೇಲೆ ಅವಾಗ ಲೀವ್ ಕೊಟ್ಟೆ ಕೊಡ್ತಾರೆ, ಅವಾಗ ಇಬ್ಬರು ಫ್ರೀ ಆದಾಗ ಮತ್ತೆ ಬರೋಣ, ಮತ್ತೆ ಪ್ಲ್ಯಾನ್ ಮಾಡೋಣ, ಓಕೆನಾ? ಈಗ ನಡಿ ರಮ್ಯಾ.
ಹ್ಞೂ, ಓಕೆ.